ಮುಸ್ಲಿಂ ನಾಯಕರು ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸುತ್ತಿದ್ದಾರೆ. ಮತ್ತೊಂದೆಡೆ ಇದೇ ಅಧಿವೇಶನದಲ್ಲೇ ವಕ್ಫ್ ಮಸೂದೆಯನ್ನ ತಂದೇ ತರ್ತೇವೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ವಕ್ಫ್ ತಿದ್ದುಪಡಿ ಬಿಲ್ನಿಂದ ಯಾರೂ ಭಯಗೊಳ್ಳುವ ಅಗತ್ಯ ಇಲ್ಲ ಅಂತ ಖಾಸಗಿ ವಾಹಿನಿ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. 2013ರಲ್ಲಿ ವಕ್ಫ್ ಬಿಲ್ಗೆ ಕಾಂಗ್ರೆಸ್ ಸರ್ಕಾರ ತಿದ್ದುಪಡಿ ಮಾಡಿತ್ತು. ವೋಟ್ ಬ್ಯಾಂಕ್ ತುಷ್ಟೀಕರಣಕ್ಕಾಗಿ ಬಿಲ್ಗೆ ತಿದ್ದುಪಡಿ ತಂದಿತ್ತು. ಸಂವಿಧಾನ ವಿರೋಧವಾಗಿ ಹಲವು ಅವಕಾಶ ಕಾಂಗ್ರೆಸ್ ಕೊಟ್ಟಿತ್ತು. ನಾವು ವಕ್ಫ್ ಬಿಲ್ ಅನ್ನ ಸಂವಿಧಾನದಡಿ ತರುವ ಕೆಲಸ ಮಾಡ್ತಿದ್ದೀವಿ. ಯಾವುದೇ ಕಾನೂನು ಸಂವಿಧಾನಕ್ಕಿಂತಲೂ ಮಿಗಿಲಾಗಿ ಇರಬಾರದು. ಸಂಸತ್ ಅಧಿವೇಶನದಲ್ಲಿ ವಕ್ಫ್ ಬಿಲ್ ತಂದೇ ತರ್ತೀವಿ ಅಂತ ಶಾ ಭರವಸೆ ಕೊಟ್ಟರು. ಲೋಕಸಭಾ ಕಲಾಪದ ಬಗ್ಗೆ ಸಂಸದ ಜಿ ಕುಮಾರ್ ನಾಯ್ಕ ಗಂಭೀರ ಆರೋಪ ಮಾಡಿದ್ದಾರೆ. ಲೋಕಸಭೆಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗ್ತಿದೆ. ಲೋಕಸಭಾ ಉಪಸಭಾಪತಿ ಹುದ್ದೆ ಹಲವು ವರ್ಷಗಳಿಂದ ಖಾಲಿ ಇದೆ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡಲು ಅವಕಾಶ ನಿರಾಕರಿಸಲಾಗುತ್ತೆ. ಮೈಕ್ರೋಫೋನ್ ಆಫ್ ಮಾಡಲಾಗುತ್ತೆ. ಸಲಹಾ ಸಮಿತಿ ನಿರ್ಧಾರಗಳನ್ನು ಪರಿಗಣಿಸುತ್ತಿಲ್ಲ. ಬಜೆಟ್ ಮತ್ತು ಅನುದಾನಗಳ ಬೇಡಿಕೆ ಚರ್ಚೆಗಳಲ್ಲಿ ಪ್ರಮುಖ ಸಚಿವಾಲಯಗಳನ್ನು ಹೊರಗಿಡಲಾಗುತ್ತೆ. ಸಂಸದ್ ಟಿವಿ ಕ್ಯಾಮೆರಾ ಬೇರೆ ಕಡೆ ಕೇಂದ್ರೀಕರಿಸಿರುತ್ತೆ. ಸಭಾನಾಯಕರನ್ನಾಗಲಿ ಮತ್ತು ಸಂಸದರನ್ನ ತೋರಿಸೋದಿಲ್ಲ ಅಂತ ಸಂಸದ ಜಿ ಕುಮಾರ್ ನಾಯ್ಕ ಗಂಭೀರ ಆರೋಪ ಮಾಡಿದ್ದಾರೆ. ನಾಳೆಯಿಂದ ಜನಸಾಮಾನ್ಯರಿಗೆ ಹಾಲಿನ ದರ ಹಾಗೂ ಕರೆಂಟ್ ಏರಿಕೆಯ ಬಿಸಿ ತಟ್ಟಲಿದೆ. ನಂದಿನಿ ಹಾಲು ಲೀಟರ್ಗೆ 4 ರೂಪಾಯಿ ಹೆಚ್ಚಳವಾಗಲಿದ್ದು, ವಿದ್ಯುತ್ ದರ 36 ಪೈಸೆ ಹೆಚ್ಚಳವಾಗಲಿದೆ. ಹಾಲಿನ ದರ ಹೆಚ್ಚಳದಿಂದ ರೈತರಿಗೆ ಅನುಕೂಲ ಆದರೂ ಗ್ರಾಹಕರಿಗೆ ಇದೊಂದು ಬರೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬೆಲೆ ಏರಿಕೆ ಹೆಚ್ಚಾಗಿದೆ. ಮೆಟ್ರೋ, ಸ್ಟಾಂಪ್ ದರ, ಹಾಲಿನ ದರ ಎಲ್ಲ ಜಾಸ್ತಿ ಮಾಡಿದ್ದು ರಾಜ್ಯದ ಜನರು ಭಾರತದಲ್ಲೇ ಅತ್ಯಂತ ದುಬಾರಿ ಜೀವನ ನಡೆಸುತ್ತಿದ್ದಾರೆ. ಸೇವಿಸುವ ಗಾಳಿ ಬಿಟ್ಟರೆ ಬೇರೆ ಎಲ್ಲಾ ದರ ಏರಿಕೆ ಮಾಡಿದ್ದಾರೆ. ಬೆಲೆ ಏರಿಕೆ ವಿರೋಧಿಸಿ ಬಿಜೆಪಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಏಪ್ರಿಲ್ 2ರಂದು ಅಹೋರಾತ್ರಿ ಧರಣಿ ನಡೆಸಲಿವೆ ಅಂತ ವಿಜಯೇಂದ್ರ ಹೇಳಿದ್ರು. ಶಾಸಕರು, ಜಿಲ್ಲಾಧ್ಯಕ್ಷರು ಭಾಗಿಯಾಗಲಿದ್ದಾರೆ. ಎಷ್ಟು ದಿನ ಅನ್ನೋದನ್ನ ನಾಡಿದ್ದು ತೀರ್ಮಾನ ಮಾಡ್ತೇವೆ. ಏಪ್ರಿಲ್ 5ಕ್ಕೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.